Thank you.
ಅವ್ರ ಬಗ್ಗೆ ಹೇಳೋಕೆ ಪದಗಳೇ ಇಲ್ಲ.
ತುಂಬ ಅಂದ್ರೆ ತುಂಬಾನೇ ಇಷ್ಟ.
ಫಸ್ಟ್ ರ್ಯಾಂಕ್ ಅನ್ನೋದು ಬರ್ತಾ ಇದ್ದ.
Happy birthday. Hi, hello, ನಮಸ್ಕಾರ. Welcome back to my channel. So ಇವತ್ತು ಏನು ಸ್ಪೆಷಲ್ ಅಂದರೆ ಪ್ರಮೋದ್ ಬರ್ತ್ಡೇ, ಅಂದರೆ ಮಾರ್ಚ್ 19 ಅವ್ರ ಬರ್ತ್ಡೇ. ಇವತ್ತು ಮಾರ್ಚ್ 18. ನಾವು ಯೂಶ್ವಲಿ 12 ಓ ಕ್ಲಾಕ್ಗೆ ಅವ್ರ ಬರ್ತ್ಡೇ ಸೆಲೆಬ್ರೇಟ್ ಮಾಡೋದು. ನಾನು ಪ್ರತಿ ವರ್ಷ ಒಂದು ಕೈಯಾರೆ ನಾನು ಡೆಕೋರೇಷನ್ ಮಾಡಿ ಕೇಕ್ ಕಟ್ ಮಾಡಿಸಿ ಸೆಲೆಬ್ರೇಟ್ ಮಾಡ್ತೀನಿ. ಸೊ ಅದೇ ರೀತಿ ಈ ವರ್ಷವೂ ನನಗೇನು ಗೊತ್ತು, ನನಗೇನು ಐಡಿಯಾಸ್ ಇರುತ್ತೆ ಅದನ್ನು ಯೂಸ್ ಮಾಡಿಕೊಂಡು ನಾನು ಒಂದು ಸ್ವಲ್ಪ ಡೆಕೋರೇಷನ್ ಮಾಡಿದ್ದೀನಿ. ಸೊ ಹಬಿ ಹೆಲ್ಪ್ ತೊಗೊಂಡು ಫೈನಲಿ ನನ್ನ ಡೆಕೋರೇಷನ್ ಎಲ್ಲ ಮುಗ್ದಿದೆ. ಮೆತ್ತಗೆ ಮಾತಾಡ್ತಾ ಇದ್ದೀನಿ ಯಾಕಂದರೆ ಲೇಟ್ ಆಗಿದೆ ಅಲ್ವಾ. ಸೊ ಹೋಪ್ ನಿಮಗೆ ಕೇಳಿಸ್ತಿದೆ ಅಂದ್ಕೊಳ್ತೀನಿ. ಇವಾಗ ಡೆಕೋರೇಷನ್ ಎಲ್ಲ ಮುಗ್ದಿದೆ. ಈಗ ಅವ್ರನ್ನ ಲಾಕ್ ಮಾಡಿ ನಾನು ಡೆಕೋರೇಷನ್ ಎಲ್ಲ ಸ್ಟಾರ್ಟ್ ಮಾಡಿದ್ದು. ಇವಾಗ ಅವ್ರನ್ನ ಹೋಗಿ ಕರೆದ್ಬಿಟ್ಟು ನೋಡೋಣ, ತೋರಿಸೋಣ ಈ ಸರ್ಪ್ರೈಸು. ಅವ್ರಿಗಿಂತ ಮುಂಚೆ ನಿಮಗೆ ತೋರಿಸ್ತೀನಿ ಹೇಗೆಲ್ಲ ಡೆಕೋರೇಷನ್ ಆಗಿದೆ ಅಂತ. ಸೊ ನೋಡಿ ಹೇಗೆಲ್ಲ ಡೆಕೋರೇಷನ್ ಮಾಡಿದ್ದೀವಿ. ಕಂಪ್ಲೀಟ್ ಡೀಟೇಲ್ ನಾವು ಹೆಂಗೆ ಮಾಡಿದ್ವಿ ಡೆಕೋರೇಷನ್ ಅಂತ ಅಭಿ ವ್ಲಾಗಲ್ಲಿ ನೀವು ನೋಡ್ಬೋದು. ನಾನು ಜಸ್ಟ್ ಫೈನಲ್ ಲುಕ್ನ ನಾನು ತೋರಿಸ್ತೇನೆ ನಿಮಗೆ. ಇವತ್ತು ನನಗೆ ಸಪೋರ್ಟ್ ಮಾಡೋಕ್ಕೆ ಅಭಿ ಬಂದಿದ್ದಾನೆ ನನ್ನ ಜೊತೆಗೆ.
ಹಲೋ, ನಮಸ್ತೆ ಎಲ್ರಿಗೂ.
ನೋಡೋಣ ಹೇಗೆ ಬರುತ್ತೆ ಡೆಕೋರೇಷನ್ ಅಂತ.
ಇಷ್ಟು ಚಿಕ್ಕ ಚಿಕ್ಕ ಸಾಕು. ಇದೆಲ್ಲ ಈ ಥರ ಇಷ್ಟು ಸೈಜ್. ಇದು ಮತ್ತೆ ನೀನು ರಿಯೂಸ್ ಮಾಡ್ತೀಯಾ? ಇಲ್ಲ ಬಿ, ಸ್ವಲ್ಪ ಸೈಜ್ ಚಿಕ್ಕದು ಮಾಡೋಣ. ಅಷ್ಟಾಗಲ್ಲ ಅಂಗಡಿ. ಇದು ಬೇಕಾಗುತ್ತೆ, ಈ ಥರದ್ದು ಬೇಕು. ಆಮೇಲೆ ತುಂಬ ದೊಡ್ಡದಾಗುತ್ತೆ.
ಸೊ ಗೈಸ್, ಈಗ ಡೆಕೋರೇಷನ್ ಎಲ್ಲ ಕಂಪ್ಲೀಟ್ ಆಗಿದೆ. ನೋಡಿದ್ರ ಗೈಸ್, ಎಷ್ಟು ಚೆನ್ನಾಗಿ ಮಾಡಿದ್ದೀವಿ ನಾನು ಅಕ್ಕ ಸೇರ್ಕೊಂಡು.
Full hand ಮೇಡ್.
ಒಂದೂವರೆ ಗಂಟೆಯಲ್ಲಿ ಮಾಡಿದ್ದೀವಿ ಗೈಸ್ ನಮ್ಮಿಬ್ಬರು ಸೇರ್ಕೊಂಡು. ಎಷ್ಟು ಎಫರ್ಟ್ಸ್ ಹಾಕ್ಬಿಟ್ಟು, ಸಾರಿ ಬಾಯಲ್ಲೆಲ್ಲ ಮಿಷಿನ್ ಹೊಡೆದು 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 ನೀಟಾಗಿ ಬಲೂನೆಲ್ಲ ಹಾಕಿ ಫುಲ್ ಡೆಕೋರೇಷನ್ ಮಾಡಿ ಸಖತ್ತಾಗಿ ಮಾಡಿದ್ದೀವಿ. ನಮ್ಮ ಭಾವನು ನೋಡಿಲ್ಲ ಇನ್ನು, ಅವ್ರು ನೋಡೋಣ ಹೇಗೆ ರಿಯಾಕ್ಟ್ ಮಾಡ್ತಾರೆ ಅಂದ್ಬಿಟ್ಟು ಹೋಗ್ಬಿಟ್ಟು ಕರ್ಕೊಬರೋಣ. ಸೊ ನಿಮಗೆ ನೋಡ್ಬೋದು, ಇಲ್ಲಿ ತೋರಿಸಿ ಹಾರ್ಟೆಲ್ಲ.
ಅದೇ ಇದನ್ನೆಲ್ಲ ಸ್ವಲ್ಪ
ನೋಡಿ, ಹಾರ್ಟೆಲ್ಲ ಸಿಕ್ಕಾಪಟ್ಟೆ
ಹಚ್ಚಬೇಕು, ದೀಪ ಎಲ್ಲ ಹಚ್ಚಬೇಕು. ಅವ್ರು ಬರೋ ಟೈಮ್ಗೆ ಹಚ್ಚೋಣ ಅಂತ ವೇಟ್ ಮಾಡ್ತಾಯಿದ್ವಿ.
ಇಲ್ಲೆಲ್ಲ ನೋಡಿದ್ರಲ್ಲ ನೀವು, ಚೆನ್ನಾಗಿ ಮಾಡಿದ್ದೀವಿ ಇಬ್ಬರು ಸೇರಿಕೊಂಡು. ಸಂಪ್ರೀತಾ ಅವ್ರನ್ನ ಕರ್ಕೊಬರೋ ಸಮಯ. ಸೊ ಅದಕ್ಕೆ ಅವಳು ಒಳಗೆ ಹೋಗಿದ್ದಾಳೆ. ನೋಡೋಣ ನಮ್ಮ ಭಾವ ಹೇಗೆ ರಿಯಾಕ್ಟ್ ಮಾಡ್ತಾರೆ ಈ ಡೆಕೋರೇಷನ್ ಎಲ್ಲ ನೋಡಿ ಅಂದ್ಬಿಟ್ಟು. ಬನ್ನಿ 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 ಬನ್ನಿ.
Wow,
Happy birthday.
thank you, thank you. Super ಆಗಿದೆ.
ಚೆನ್ನಾಗಿದೆಯಾ?
ಹ್ಞೂ.
ಅಯ್ಯೋ ದೇವ್ರೆ, ನಾಚ್ಕೋತವ್ರ ಭಾವ.
ಹೇಗಿದೆ ಪ್ರಮೋದ್ ಡೆಕೋರೇಷನ್?
ತುಂಬ ಚೆನ್ನಾಗಿದೆ, ಸೂಪರ್ ಆಗಿದೆ. ಇಲ್ಲಿ ತೋರಿಸು ನೀವು ಮಾಡಿರೋದು, ಎಷ್ಟು ಚೆನ್ನಾಗಿ ಮಾಡಿದ್ದೀರಾ.
ಚೆನ್ನಾಗಿದೆಯಾ? ನೋಡಿ decoration.
Thank you, thank you so much. ತುಂಬ ಖುಷಿ ಆಯಿತು.
Cake cut ಮಾಡೋಣವಾ?
Yes, of course.
okay, ಅಪ್ಪ ಅಮ್ಮನೂ ಕರೆಯೋಣ, ಮಲಗಿದಾರೆ ಅವರು, ಅವ್ರನ್ನೂ ಕರೆದು ಕೇಕ್ ಕಟ್ ಮಾಡೋಣ. ಸೊ ಅಭಿ, ಸುಸ್ತಾಯ್ತಾ ಡೆಕೋರೇಷನ್?
ಏನಿಲ್ಲಪ್ಪ, ಫುಲ್ ಆ್ಯಕ್ಟಿವ್.
ನೀ ತಂದ ಪ್ರೀತಿಲತೆಯಲಿ ನಗುವೆಂಬ ಹೂವು ಅರಳಲಿ, ಅಗಲಿ ನಿನ್ನನು ಬಾಳಲಾರೆನು, ಅಗಲಿ ನಿನ್ನನು ಬಾಳಲಾರೆನು, ಜೀವ ಒಡಲಿಂದ ದೂರಾದಂತೆ. ನೀ ಇರಲು ಜೊತೆಯಲ್ಲಿ ಬಾಳೆಲ್ಲ ಹಸಿರಾದಂತೆ, ನೀರಲು ಜೊತೆಯಲ್ಲಿ ಬಾಳೆಲ್ಲ ಹಸಿರಾದಂತೆ. ನಗುತ್ತ ನೀ ಕರೆದರೆ, ನಗುತ್ತ ನೀ ಕರೆದರೆ ಮನದಿ ಸಂತೋಷ ಹಾಡಾದಂತೆ. ನೀ ಇರಲು ಜೊತೆಯಲ್ಲಿ ಬಾಳೆಲ್ಲ ಹಸಿರಾದಂತೆ.
ಸೊ ಡೆಕೋರೇಷನ್ ಹೇಗಿತ್ತು, ಸೆಲೆಬ್ರೇಷನ್ ಹೇಗಿತ್ತು, ಗಿಫ್ಟ್ ಹೇಗಿತ್ತು?
ಸೂಪರ್ ಆಯಿತು, ಎಲ್ಲ ಸೂಪರ್ ಆಗಿತ್ತು,
ಚೆನ್ನಾಗಿತ್ತಾ? ಖುಷಿ ಆಯಿತಾ?
ಫುಲ್ ಖುಷಿ ಆಯಿತು. Thank you, thank you, thank you, thank you so much.
So stay blessed, may all your dreams come true.
ತುಂಬ ಖುಷಿ ಆಯಿತು.
ಖುಷಿ ಆಯಿತಾ?
Thank you so much.
So ನಿನ್ನೆ ರಾತ್ರಿ ಎಲ್ಲ ಡೆಕೋರೇಷನ್ಸು ಸೆಲೆಬ್ರೇಷನ್ಸ್ ಎಲ್ಲ ಆಯಿತು. ಈಗ ಜಸ್ಟ್ ಇವತ್ತು ನಾವು ಕ್ವಿಕ್ಕಾಗಿ ಹೊರಗಡೆ ಹೋಗಿ ಡಿನ್ನರ್ ಮಾಡಿಕೊಂಡು ಬರೋಣ ಅಂತ ಹೊರಟಿದ್ದೀವಿ. So let's go. So ನಿನ್ನೆ ಎಲ್ಲ ಸೆಲೆಬ್ರೇಷನ್ಸ್ ಆಯಿತು, ನೀವೆಲ್ಲ ನೋಡಿದ್ರಿ. ಸೊ ಈಗ ಜಸ್ಟ್ ನಾವು ಕ್ವಿಕ್ಕಾಗಿ ಹೊರಗಡೆ ಬಂದು ಹಾಗೆ ಡಿನ್ನರ್ ಮಾಡ್ಕೊಂಡು ಹೋಗೋಣ ಅಂತ ನಮ್ಮ ಫ್ಯಾಮಿಲಿ ಜೊತೆ. ಯೂಶಲಿ ಪ್ರತಿ ವರ್ಷವೂ ಹೀಗೆ ನಾವು ಸಿಂಪಲ್ಲಾಗಿ ಮನೇಲಿ ಸೆಲೆಬ್ರೇಟ್ ಮಾಡಿ ಹೊರಗಡೆ ಬಂದು ಡಿನ್ನರ್ ತಿನ್ಕೊಂಡು ಹೋಗ್ತೀವಿ ಅಷ್ಟೇ. ನಿಮ್ಗೆಲ್ಲರಿಗೂ ಗೊತ್ತು, ನಾನು ಫಸ್ಟ್ ಇಂಟ್ರೊಡಕ್ಷನ್ ವಿಡಿಯೋ ಮಾಡಬೇಕಾದ್ರೆ ನಮ್ಮ ಅತ್ತೆ ಮಾವ ಮನೇಲಿ ಇರಲಿಲ್ಲ, ಅವ್ರು ಹೊರಗಡೆ 15 ಡೇಸ್ ಹೊರಗಡೆ ಹೋಗಿದ್ರು. ಅದಕ್ಕೆ ಅವ್ರ ಒಪಿನಿಯನ್ನ ತಿಳ್ಕೊಳ್ಳೋಕೆ ಆಗಿರ್ಲಿಲ್ಲ. ಅವರ ಅಭಿಪ್ರಾಯ ಕೇಳೋಣ. ಈಗ ಅವ್ರ ಮನೆಗೆ ಬಂದಿದ್ದಾರೆ, ಅವರು ವಿಡಿಯೋ ನೋಡಿದ್ದಾರೆ ಫಸ್ಟ್ ಇಂಟ್ರೊಡಕ್ಷನ್ ವಿಡಿಯೋ. ಸೊ ಈಗ ಹತ್ರ ಹೋಗಿದ್ರು. ನಾನು ಪರಿಚಯ ಮಾಡ್ಕೊಡ್ತೀನಿ ನಮ್ಮ ಅತ್ತೆ ಮಾವನ್ನೂ. ಸೊ ಇವರು ನಮ್ಮ ಅತ್ತೆ, ಹಲೋ, ನಮ್ಮ ಮಾವ.
ಹಲೋ. ಹಾಯ್. ಹಲೋ. ಆಮೇಲೆ
ಮಾಮ, ನೀವು ನೋಡಿದೀರಾ ಅಲ್ವಾ ಇಂಟ್ರೊಡಕ್ಷನ್ ವಿಡಿಯೋ ಎಲ್ಲ, ಹೇಗೆ ಅನಿಸ್ತು ನಿಮಗೆ? ಓಕೆನಾ?
ಇಷ್ಟ ಆಯ್ತಾ? ಸಪೋರ್ಟ್ ಮಾಡ್ತೀರಾ?
ಓಕೆ, ಚೆನ್ನಾಗಿತ್ತು. ಫಸ್ಟ್ ವಿಡಿಯೋ ಚೆನ್ನಾಗಿತ್ತು. ಆದರೆ ನನಗೆ ಒಂದು ಡೌಟು, ನೀನು ಹೆಂಗೆ ಮ್ಯಾನೇಜ್ ಮಾಡ್ತೀಯಾ? ಈ ಕಡೆ ವರ್ಕು ಮಾಡಬೇಕು, 8:30ಗೆ ಲಾಗಿನ್ ಆಗಿಬಿಡ್ತೀಯಾ, ಟೈಮ್ ಇರಲ್ಲ, ಯಾವ ಥರ ಮ್ಯಾನೇಜ್ ಮಾಡ್ತೀಯಾ ಅನ್ನೋದು ನನಗೊಂದು ಕ್ವಶನ್ ಮಾರ್ಕು. ಓಕೆ, ನೀನು ಮನ್ಸು ಮಾಡಿದ್ಯಾ ಅಂದರೆ ಖಂಡಿತ ಮಾಡ್ತೀಯಾ. ಆಲ್ the very best, ಒಳ್ಳೇದಾಗಲಿ, ಚೆನ್ನಾಗಿರಿ.
Thank you. ನೀವು ನೋಡಿದ್ರ ಆ ವಿಡಿಯೋನ?
ನಾವು ನೋಡಿದ್ವಿ, ಮಿಸ್ಸಿಂಗ್.
ಹಾಂ
ನೀನು ಇನಾಗ್ರೇಷನ್ ಮಾಡಿದ್ದಾಗ ನಾವಿರಲಿಲ್ಲ.
<laughs> ಹಾಂ ಹಾಂ,
ಎನಿಹೌ, ಈಗ ಬಂದಮೇಲೆ ನಾವು ನಿಂದು ಇನಾಗ್ರೇಷನ್ ಮಾಡಿದ್ದ ವಿಡಿಯೋ ಎಲ್ಲ ನೋಡಿದ್ವಿ. ತುಂಬ ಖುಷಿ, ಚೆನ್ನಾಗಿ ಬಂದಿದೆ, ಖುಷಿ ಆಯಿತು. ಇವಳು ಹೇಳ್ದಂಗೆ ನೀನು ಟೈಮ್ ಹೆಂಗೆ ಮ್ಯಾನೇಜ್ ಮಾಡ್ತೀಯ ಅನ್ನೋದೇ ಒಂದು ಆಶ್ಚರ್ಯ. ನೀನು ಆಯಿತು ಮಾಡ್ತೀಯ ಅಂತ ಅಂದ್ಕೊಂಡಿದ್ದೀವಿ. ಮಾಡು, ಚೆನ್ನಾಗಾಗಲಿ, ಫ್ಯೂಚರ್ ಒಳ್ಳೇದಾಗಲಿ, ಆಲ್ the best.
Thank you ಅಪ್ಪ, thank you.
ಎಲ್ರ ಸಪೋರ್ಟ್ ಇದೆ ಹಾಗಾದ್ರೆ ನಿನ್ಗೆ.
ಏ ಎಲ್ರು ಸಪೋರ್ಟ್ ಇದೆ. ಏನಿದ್ರು ನಾನು ಹೇಗೆ ಮ್ಯಾನೇಜ್ ಮಾಡ್ತೀನಿ ಎರಡು ವರ್ಕ್ನ, ವ್ಲಾಗ್ಸ್ನ, ನಿಮ್ಮನ್ನೆಲ್ಲ ಹೇಗೆ ಎಂಟರ್ಟೈನ್ಮೆಂಟ್ ಮಾಡ್ತೀನಿ ಅನ್ನೋದೇ ಇವಾಗ ನನ್ನ ರೆಸ್ಪಾನ್ಸಿಬಿಲಿಟಿ ನನಗೆ.
ಅದೇ ಡಿಪೆಂಡ್ಸ್. ಅದೇ. ಹ್ಮ್.
ನೋಡೋಣ ಹೇಗಾಗುತ್ತೆ ಅಂತ. ಅಮ್ಮ, ಹೇಗಿತ್ತು ನಿಮ್ಮ ಯಾತ್ರೆ ಎಲ್ಲ?
ತುಂಬ ಚೆನ್ನಾಗಿತ್ತು.
ಹ್ಮ್
ಟೈಮ್ ಹೋಗಿದ್ದೇ ಗೊತ್ತಾಗಲಿಲ್ಲ, ದಿನಗಳು ಪಾಸಾಗಿದ್ದೇ ಗೊತ್ತಾಗಲಿಲ್ಲ.
ಹ್ಮ್
ತುಂಬ ಎಂಜಾಯ್ ಮಾಡಿದೆ.
ನಾವಂತೂ ತುಂಬಾ ಮಿಸ್ ಮಾಡ್ಕೊಂಡ್ವಿ ಅಲ್ವಾ?
100%.
ಸಿಕ್ಕಾಪಟ್ಟೆ ಬೇಜಾರಾಯ್ತು.
ಹೌದು, ನೀವಿಬ್ರು ಮಾತಾಡ್ಕೊಳ್ಳೋದು ದಿನ ಬೆಳಗ್ಗೆ ಎದ್ದು ಕಿಚಿ ಕಿಚಿ ಅಂತ.
ಹೌದು,
ನಾವು ಅಲಾರಾಮ್ ಇಟ್ಕೊಳ್ಳಲ್ಲ ಆ್ಯಕ್ಚುಲಿ. ಅಪ್ಪ ವಿಷ್ಣು ಸಹಸ್ರನಾಮ ಹೇಳಿದ್ರೆ ಅದೇ ನಮ್ಗೆ
ನಾವು ಬೆಳಗ್ಗೆ ಎದ್ದೇಳೋದೇ ನಮ್ಮ ಮಾವ ಹೇಳೋ ಏನು ಮಾಡೋ ಪೂಜೆಯಿಂದ, ಮಂತ್ರಗಳಿಂದನೇ ನಮ್ಗೊಂಥರ ಅಲಾರಮ್ಮು.
ಮಂತ್ರಗಳಿಂದ. ಹಾಂ,
ಅದೆಲ್ಲ ತುಂಬಾ ಮಿಸ್ ಮಾಡ್ಕೋತಾ ಇದೀವಿ ಅಲ್ವಾ?
ಖಂಡಿತ.
ನಿಮ್ಗೆ ಏನ್ ನೆನಪಿದೆ ನಿಮ್ಮ ಚೈಲ್ಡ್ಹುಡ್ ಬರ್ತ್ಡೇ ಬಗ್ಗೆ ಎಲ್ಲ?
ಯಾವಾಗಲೂ ಸೆಲೆಬ್ರೇಟ್ ಮಾಡೋರು ಮನೇಲಿ ಅಪ್ಪ ಅಮ್ಮ. ಬಣ್ಣ ಮಾಡ್ತಾ ಇರಲಿಲ್ಲ, ಚೆನ್ನಾಗೇ ಮಾಡ್ತಾಯಿದ್ರು. ಕೇಕೆಲ್ಲ ತಂದು ಏನು ಡೆಕೋರೇಷನ್ ಇರುತ್ತೋ ಬಿಡುತ್ತೋ, ಕೇಕ್ ಅಂತೂ ಕಟ್ ಮಾಡಿಸೋರು
ಹೌದಾ?
100%. ಸೊ ಇಲ್ಲಿ ತನಕ ಯಾವ ಬರ್ಡೇನೂ ಮಿಸ್ ಆಗಿಲ್ಲ.
ಆಮೇಲೆ ನಾನೇ ಮಾಡ್ತಾ ಇದ್ದೀನಿ ಮದುವೆ ಆದ್ಮೇಲೆ.
ಹಾಂ, ಇವಾಗಂತೂ ಆಬ್ವಿಯಸ್ಲಿ ಚೆನ್ನಾಗೇ ಮಾಡಿಸ್ತಾ ಇದ್ದಾರೆ.
ಯಾವ ವರ್ಷನೂ ಮಿಸ್ ಮಾಡಿಲ್ಲ ಅಲ್ವಾ?
ಮಾಡಿಲ್ಲ ಮಾಡಿಲ್ಲ.
ಅವ್ರಿಗೆ ಇಷ್ಟ ಆಗುತ್ತೋ ಇಷ್ಟ ಇಲ್ಲ ನಂಗೆ ಗೊತ್ತಿಲ್ಲ, ಬಟ್ ನನಗಂತೂ ಒಂಥರ ಡೆಕೋರೇಷನ್ ಮಾಡೋದು ಆ ಥರ ಎಲ್ಲ ನಂಗೆ ಸಿಕ್ಕಾಪಟ್ಟೆ ಇಷ್ಟ. ಅವ್ರು ಅಷ್ಟೊಂದು ಎಕ್ಸ್ಪ್ರೆಸ್ ಮಾಡಲ್ಲ ಅವ್ರು ಖುಷಿ ಆಗುತ್ತೋ ಇಲ್ವೋ ಅಂತ. ಬಟ್ ನಾನು ಪ್ರತಿ ವರ್ಷನೂ ಮಾಡ್ತಾನೆ ಇರ್ತೀನಿ, ಕಂಟಿನ್ಯೂ ಮಾಡ್ತೀನಿ.
ಎಕ್ಸ್ಪ್ರೆಸ್ ಮಾಡ್ತೀವಿ.
ಬಟ್ ನಾನೇನು ಹೇಳ್ತೀನಿ ಅಂದರೆ, ಅವಳು ಏನು ಹೇಳಿಲ್ಲಲ್ಲ ಅದಕ್ಕಿಂತ ತುಂಬ ಅಂದ್ರೆ ತುಂಬಾ ಇಷ್ಟ ನನಗೂ ಡೆಕೋರೇಷನ್ ಮಾಡೋಕ್ಕೆ.
ಹಾಂ,
ಆದರೆ ಮಾರನೇ ದಿನ ಇದೆ ನೋಡು ಹಬ್ಬ ಆದಮೇಲೆ ಕ್ಲೀನ್ ಮಾಡೋದು ಕಿತ್ಕೊಂಡು ಹೋಗತ್ತೆಲ್ಲ.
ಹೌದೌದು, ಆ್ಯಕ್ಚುಲಿ ಹೌದು ನಿಜ.
ಹೌದು, ಒಳ್ಳೆ ಪಾಯಿಂಟು.
ಎಲ್ಲ ಆದ್ಮೇಲೆ ಎಲ್ಲ ಕ್ಲೀನ್ ಮಾಡೋದೆಲ್ಲ ನಮ್ಮ ಮಾವನ. ನಾವಂತೂ ಇಲ್ಲ, ನಾವು ಮಾಡ್ತೀವಿ, ಬಟ್ ಮ್ಯಾಕ್ಸಿಮಮ್ ಅವ್ರು ಮಾಡ್ತಾರೆ.
ನೀನ್ ಗಲೀಜ್ ಮಾಡು, ಪಾಪ ಅವ್ರು ಕ್ಲೀನ್ ಮಾಡ್ತಾರೆ. ಹ್ಮ್ ಹ್ಮ್.
ಇನ್ನೊಂದೇನು ಗೊತ್ತಾ ವಿಶೇಷ ಅಂದರೆ, ಅವನು ಸಣ್ಣವನಿದ್ದ ಸ್ಕೂಲ್ಗೆ ಹೋದಾಗ ಎಕ್ಸಾಮ್ ಟೈಮಲ್ಲಿ ಇವಳು ಊಟ ತೊಗೊಂಡು ಹೋದರೆ ಅಲ್ಲೇ ಕುತ್ಕೊಂಡ್ಬಿಡೋಳು ಸ್ಕೂಲಲ್ಲಿ, ವಾಪಸ್ ಬರೋ ತನಕ
ಯಾಕೆ
ಬಿಟ್ಟಿರ್ತಿರ್ಲಿಲ್ಲ.
ಅಷ್ಟು
ಅಲ್ಲೇ
ಆಮೇಲೆ
ಅಟ್ಯಾಚ್ಮೆಂಟು.
ಕುತ್ಕೊಂಡ್ಬಿಡೋಳು ಎಕ್ಸಾಮ್ ಆಗೋ ತನಕನೂ.
ಅಂದರೆ ಹೆಂಗೆ ಬರೀತಾನೋ, ಹೆಂಗೆ ಮಾಡ್ತಾನೋ, ಬಂದ ತಕ್ಷಣನೇ ಹೆಂಗೆ ಮಾಡಿದೆ ಪ್ರಮುದ, ಎಷ್ಟು ಬರ್ಬೋದು ಅಂತೆಲ್ಲ ಕೇಳ್ತಿದ್ದೆ.
ಊಟಕ್ಕೆ ಕರ್ಕೊಂಬರೋಳು. ಆಯಿತಾ, ಅದು ಒಂಥರ.
ಟೀಚರ್ಸ್ ಎಲ್ಲ ತುಂಬ ಹಚ್ಕೊಂಡಿದ್ದೀವಿ ನನ್ನ. ಹಾಡೆಲ್ಲ ತುಂಬ ಚೆನ್ನಾಗಿ ಹೇಳೋನು, ಚೆನ್ನಾಗಿ ಓದ್ಕೋತಾ ಇದ್ದ, ಎಲ್ಲದರಲ್ಲೂ ಫಸ್ಟ್ ರ್ಯಾಂಕ್ ಅನ್ನೋಂಗೆ ಬರ್ತಾ ಇದ್ದ ಅವಾಗಿಂದ.
ಹೌದಾ? ಅವಾಗ್ಲಿಂದನೂ ಹಾಗೇನಾ?
ನಾವು ಟೀಚರ್ಸ್ ಎಲ್ಲ.
ಓ,
ಆಮೇಲೆ ಇಂಜಿನಿಯರಿಂಗಿಗೆ ಸೇರಿದ ಮೇಲೂ ಕೂಡ ಅವನದೇ ಗಾಡಿ ಇದ್ದರೂ ಕೂಡ ಎಕ್ಸಾಮ್ ಟೈಮಲ್ಲಿ ಮಾತ್ರ ಅವನು ಯಾವ ಥರ ಇದ್ದ ಅಂದರೆ, ನಾನು ಎಕ್ಸಾಮಿಗೂ ನಾನೇ ಕರ್ಕೊಂಡು ಹೋಗ್ಬಿಡ್ಬೇಕು, ವಾಪಸ್ ನಾನೇ ಕರ್ಕೊಂಡ್ಬರ್ಬೇಕು ಮನೆಗೆ.
ಏನೋ ಒಂಥರ ಸೂಪರ್ಸ್ಟಿಷನ್ ಇತ್ತು ನನಗೆ, ನಾನು ಇವ್ರ ಜೊತೆಗೆ ಹೋಗಿ ಬಂದರೆ ಒಳ್ಳೆ ಪರ್ಸೆಂಟೇಜ್ ಬರುತ್ತೆ ಅಂತ.
ಬರ್ತಾಯಿತ್ತಾ?
ಆಗ್ತಾ ಇತ್ತು, ವರ್ಕೌಟ್ ಆಗ್ತಾ ಇತ್ತು.
ಏನು ಗೊತ್ತಾ ರೋಡಿ, ನಾನು ಪ್ರತಿ ಸತಿ ಎಕ್ಸಾಮ್ ಹೋಗ್ಬೇಕಾದ್ರೆ ನಮಸ್ಕಾರ ಮಾಡ್ಕೊಂಡು ಹೋಗ್ತಿದ್ದೆ ನನ್ನ ಅಪ್ಪ ಅಮ್ಮಗಿಬ್ರು. ಅವಾಗೇನೋ ನಾನು ಚೆನ್ನಾಗಿ ಬರಿತೀನಿ ಆ ಥರ ನಂಬಿಕೆ. ಟೇಸ್ಟ್ ಎಲ್ಲ ಚೆನ್ನಾಗಿದೆ. ರಜತಾದ್ರಿ ಫುಡ್ ಹೇಗಿದೆ?
ಸೂಪರ್ ಆಗಿದೆ.
ಚೆನ್ನಾಗಿದೆಯಾ?
Next level.
Usually ನಮ್ಮ ಫ್ಯಾಮಿಲಿ ಎಲ್ಲ ಬಂದಾಗ ರಜತಾದ್ರಿಗೆ ಬರೋದು. ನೀವು ಈ ಕಡೆ ಜಯನಗರ ಸೈಡ್ ಬಂದಾಗ ಇಲ್ಲೇ ವಿಸಿಟ್ ಮಾಡಿ, ತುಂಬ ಚೆನ್ನಾಗಿದೆ ಅಲ್ವಾ?
100%, 100%.
ರೆಕಮೆಂಡೆಡ್. ಸೊ ನಮ್ಮ ಈ ಬರ್ಡೇ ಸೆಲೆಬ್ರೇಷನ್ಗೆ ಗೆಸ್ಟ್ ಆಗಿ ಬಂದಿರೋದು.
ಗೆಸ್ಟ? ಯಾರು ಗೆಸ್ಟು?
ಗೆಸ್ಟ್ ಇಲ್ಲ, ತಮ್ಮನೇ. ಬಟ್ ಆದರೂ ಪ್ರತಿ ವರ್ಷ ಇರ್ತಾ ಇರಲಿಲ್ಲ, ಈ ವರ್ಷ ಅವ್ನು ಬಂದಿರೋದು.
ಆದ್ರೆ
ಸೊ ಕೇಳೋಣ, ನಿಮ್ಮ ಭಾವನ ಬಗ್ಗೆ ಹೇಳು.
ಅವ್ರ ಬಗ್ಗೆ ಹೇಳೋಕೆ ಪದಗಳೇ ಇಲ್ಲ.
ಓ,
ಡೌನ್ ಟು the earth ಅಂತ.
ಅರ್ಥ.
ತುಂಬಾ ಒಳ್ಳೆ.
ತುಂಬಾ ಹೆಲ್ಪ್ ಮಾಡ್ದ ಡೆಕೋರೇಷನ್ ಎಲ್ಲ ಮಾಡೋದಕ್ಕೆ. ಇಲ್ಲಾಂದ್ರೆ ಕಷ್ಟ ಆಗ್ಬಿಡ್ತಾ ಇತ್ತು.
ನಾನು ಖುಷಿ ಖುಷಿಯಿಂದ ಮಾಡಿದೆ. ಯಾವತ್ತೂ ಮಾಡಿರ್ಲಿಲ್ಲ ನಾನು.
ಅವ್ನು ಯಾರಿಗೂ ಮಾಡಿರ್ಲಿಲ್ಲ, ನನಗೂ ಮಾಡಿಲ್ಲ ಅವನು.
ಅಯ್ಯೋ,
ಯಾವಾಗಲೂ ಇವೆಂಟ್ಗೆ ಹೇಳ್ಬಿಡ್ತಾನೆ, ಕೈಯಾರೆ ಎಲ್ಲೂ ಮಾಡ್ತಾ ಇರಲಿಲ್ಲ.
ಹೌದು ಹೌದು.
ಫಸ್ಟ್ ಟೈಮು ಕೂರಿಸ್ಕೊಂಡು ರಾತ್ರಿ ಎಲ್ಲ ಮಾಡಿಸಿ
ಕೂರ್ಸ್ಕೊಂಡು ನಾವೇ ಇಬ್ರು ಕುತ್ಕೊಂಡು ಎಫರ್ಟ್ ಹಾಕ್ಬಿಟ್ಟು ನಾವೇ ಮಾಡಿರೋದು. ಚೆನ್ನಾಗಿತ್ತು ಒಂಥರ ಎಕ್ಸ್ಪೀರಿಯನ್ಸ್.
ಚೆನ್ನಾಗಿತ್ತು. ಎಲ್ಲ ಚಿಟ್ ಚಾಟ್ ಮಾಡಿಕೊಂಡು ಮಾತಾಡಿಕೊಂಡು ಸ್ವಲ್ಪ ಲೇಟ್ ಆಯಿತು.
ಕುತ್ಕೊಂಡು.
ಆಮೇಲೆ ಚೆನ್ನಾಗಿ ಔಟ್ಪುಟ್ ರಿಸಲ್ಟ್ ಚೆನ್ನಾಗಿ ಬಂತು.
ಹೌದು.
ಫೈನಲಿ the birthday celebration ಎಲ್ಲ ಮುಗೀತು. ನೀವು ಎಲ್ಲ ನೋಡಿದ್ರಿ, ತುಂಬ ಚೆನ್ನಾಗಿತ್ತು ಇವತ್ತು. So hope you all like this video. ನಿಮಗೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹೇಗೆ ಅನಿಸ್ತು ಅಂತ ತಿಳಿಸಿ. ಹೀಗೆ ಸಪೋರ್ಟ್ ಮಾಡ್ತಾ ಇರಿ. Subscribe to my channel Sampritha Pramod Abhi Cadbury vlogs. Lots of love. Bye.